ಪಾವರ್, ಮನಿ, ಹಣ ಇವಿದ್ರೆ ಸಾಕು, ಏನೇ ತಪ್ಪು ಮಾಡಿದ್ರು ಆರಾಮಾಗಿ ತಪ್ಪಿಸ್ಕೊಂಡು ಬಿಡ್ಬೋದು. Yes, this is the harsh truth of this world. ಇಂಥ ವಿಚಾರವನ್ನು ತನ್ನ ಲೈಫ್ ಮಾಡಿಕೊಂಡು ಬದುಕ್ದಂಥವ ಮಾಟ್ವೆ ಯೂರಿನ್. ಮಾಟ್ವೆ ಯೂರಿನ್ ರಷ್ಯಾದ ಒಬ್ಬ ಬ್ಯಾಂಕರ್. ರಷ್ಯಾದ ಬ್ಯಾಂಕಿಂಗ್ ಕ್ಷೇತ್ರದೊಳಗೆ ಅತಿ ದೊಡ್ಡ ಹೆಸರು ಈ ಮಾಟ್ವೆ ಯೂರಿನ್ ಅಂತ. ಸ್ಲೇವಿಯನ್ಸ್ಕಿ ಬ್ಯಾಂಕ್, ಟ್ರೇಡೋ ಬ್ಯಾಂಕ್, ಇನ್ನೂ ಹಲವಾರು ರಷ್ಯಾದ ಪ್ರೈವೇಟ್ ಬ್ಯಾಂಕ್ಗಳಿಗೆ ಕೋ ಓನರ್ ಆಗಿದ್ದವ ಈ ಮ್ಯಾಟ್ವೆ ಯೂರಿನ್. ಇಂಥ ಪವರ್ಫುಲ್ ಮ್ಯಾಟ್ವೆ ಯೂರಿನ್ನ ವಿಚಾರ ಮತ್ತು ಲೈಫು ಆ ಒಂದು ತಪ್ಪಿನಿಂದ ಛಿದ್ರವಾಗಿ ಹೋಗಿತ್ತು. ಅಂಥ ತಪ್ಪು ಅವೇನು ಮಾಡಿದ್ದ? Let's see. Power.
ಅವತ್ತು ಹಿಮವೃತವಾದ ಮಾಸ್ಕೋವಿನ ರೋಡ್ ಒಳಗೆ ಸಿಕ್ಕಾಪಟ್ಟೆ ಟ್ರಾಫಿಕ್. ಆ ಟ್ರಾಫಿಕ್ ಒಳಗೆ ಮ್ಯಾಟ್ವೇನ್ ಕಾರು ಸಿಕ್ಕಾಕೊಂಡಿತ್ತು. ಯಾವುದೋ ಬಿಸ್ನೆಸ್ ಡೀಲ್ ಆಗಲಿಲ್ಲ ಅಂತ ಹೇಳಿ ಮ್ಯಾಟ್ವೆ ಮೊದ್ಲೇಕ ಸಿಟ್ಟಿಗೆದ್ದಿದ್ದ. ಅದ್ರ ಮೇಲೆ ಈ ಟ್ರಾಫಿಕ್ ಅವಂದು ಇನ್ನೂ ತಲೆ ಕೆಡಿಸಿತ್ತು. ಟ್ರಾಫಿಕ್ ಒಳಗೆ ಕಾರ್ಗಳು ಮುಂದೆ ಹೋಗ್ಲೋ ಬ್ಯಾಡೋ ಅನ್ಕೋತ ಹೊಂಟಿದ್ವು. ಇಂಥ ಟೈಮ್ ಒಳಗೆ ಒಂದು ಕಾರು ಮ್ಯಾಟ್ವೇನ್ ಕಾರನ್ನ ಕಟ್ಟಿನ್ ಮಾಡಿ ಮುಂದೆ ಹೋತು. ಮೊದ್ಲೇಕ ಸಿಟ್ಟಿಗೆದ್ದದ್ದು ಮ್ಯಾಟ್ವೇಗ ಪಿತ್ತ ನೆತ್ತಿಗೇರ್ಬಿಡ್ತು. ತನ್ನ ಕಾರಿಂದ ಇಳಿದು ತನ್ನ ಬಾಡಿ ಗಾರ್ಡ್ಸ್ ಜೋಡಿ ಹೋಗಿ ತನ್ನ ಮುಂದೆ ಹೋದಂಥ ಕಾರಿನ ಡ್ರೈವರನ್ನ ಹೊರಗೆಳೆದು, ನನ್ನ ಕಾರ ಕಟ್ಟಿನ್ ಮಾಡ್ತಿ, ನಾ ಯಾರಂತ ತಿಳ್ಕೊಂಡು ಅಂತ ಹೇಳಿ ಒಂದು ಮುಖಕ್ಕೆ ಹೊಡೆದ. ಇವ ಅವ್ನು ಹೊಡೆದ್ಮೇಲೆ ಇವನ್ ಬಾಡಿ ಗಾರ್ಡ್ಸು ಆ ವ್ಯಕ್ತಿಯನ್ನ ಹಿಗ್ಗಾಮುಗ್ಗ ಥಳಿಸಿ ಅಲ್ಲಿಂದ ಓಡಿಸಿದ್ರು.
ಈ ಘಟನೆ ಆದಮೇಲೆ ಮ್ಯಾಟ್ವೇಗ ಏನೋ ಒಂಥರ ಈಗೋ ಸ್ಯಾಟಿಸ್ಫ್ಯಾಕ್ಷನ್, ತನ್ನ ಪಾವರ್ ತೋರಿಸಿದಂಥ ಖುಷಿ. ಅದ ಖುಷಿ ಒಳಗ ಅವ ರಾತ್ರಿ ಮಣ್ಣಿಗೆ ಹೋಗಿ ಆರಾಮಾಗಿ ನಿದ್ರೆಗೆ ಜಾರಿದ್ದ. ಬಟ್ ಈ ಘಟನೆದ ಕಾನ್ಸಿಕ್ವೆನ್ಸನ್ನ ಅವ ವಿಚಾರನೂ ಮಾಡಿದ್ದಿಲ್ಲ.
ಬೆಳಿಗ್ಗೆ ಮ್ಯಾಟ್ವೆ ಕಣ್ ತೆಗಿಯೋದ್ರಾಗ ಅವನ ಪೆಂಟ್ ಹೌಸ್ ಮೇಲೆ ಹೆಲಿಕಾಪ್ಟರ್ಸು ಹಾರಾಡ್ಲಿಕತ್ತಿದ್ವು. ಮನಿ ಮೇಲೆ ಹೆಲಿಕಾಪ್ಟರ್ಸ್ ಯಾಕೆ ಹಾರಾಡ್ಲಿಕತ್ತಾವ ಅಂತ ಹೇಳಿ ಮ್ಯಾಟ್ವೆಗ್ ಡೌಟ್ ಬಂತು. ಬಟ್ ಅದ್ರ ರೀಸನ್ ಅವನಿಗೆ ಅವಾಗ ಗೊತ್ತಾಗ್ಲಿಲ್ಲ. ಬಾಡಿ ಗಾರ್ಡ್ಸನ್ನ ಮನಿ ಒಳಗೆ ಕರೆದ, ಯಾರೂ ಬರಲೇ ಇಲ್ಲ, ಎಲ್ಲೂ ಇರಲೇ ಇಲ್ಲ ಅವ್ರು, ಎಲ್ಲಿಂದ ಬರ್ಬೇಕು? ಆಮೇಲೆ ಗೊತ್ತಿರೋರಿಗೆ ಫೋನ್ ಮಾಡ್ಲಿಕ್ಕೆ ಹೋದ, ಫೋನ್ ಎಲ್ಲ ಡೆಡ್. ಈಗ ಅವಂಗ ಎದ್ದಿ ಒಳಗ ಢವ ಢವ. ಅವಂಗೆಲ್ಲೋ ಒಂದ್ ಕಡೆ ಗೊತ್ತಾತು ಅವ ಏನೋ ತಪ್ಪು ಮಾಡ್ಯಾನ ಅಂತ ಹೇಳಿ. ಮಧ್ಯಾಹ್ನದ ತನ ಅಂದ್ರ ಫೆಡ್ರಲ್ ಇನ್ವೆಸ್ಟಿಗೇಟರ್ಸ್ ಇವನ್ನೆಲ್ಲ ಬ್ಯಾಂಕ್ಗಳನ್ನ ಸೀಸ್ ಮಾಡಿದ್ರು. ಮ್ಯಾಟ್ವೇನ್ ಬಿಸ್ನೆಸ್ ಪಾರ್ಟ್ನರ್ಸ್ ಎಲ್ಲ ಊರ್ ಬಿಟ್ಟು ಓಡ್ ಹೋಗಿದ್ರು. ಇಷ್ಟೆಲ್ಲ ಆಗೋದನ್ನ ನೋಡಿ ಮ್ಯಾಟ್ವೆ ಅಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ರಷ್ಯಾದ ಪೋರ್ಟ್ ಸಿಟಿ ಸೆಂಟ್ ಪೀಟರ್ಸ್ಬರ್ಗ್ಗೆ ಟಿಕೆಟ್ ಮಾಡಿಸಿದ್ದ. ಸೆಂಟ್ ಪೀಟರ್ಸ್ಬರ್ಗ್ ಟ್ರೈನ್ ಹಿಡ್ಕೊಳ್ಳಿಕ್ಕೆ ಲೆನಿನ್ ಗ್ರೇಡ್ಸ್ಕಿ ಅನ್ನೋ ಸ್ಟೇಷನ್ನಿಗೆ ಹೋದ. ಅಲ್ಲೇ ಪ್ಲಾಟ್ಫಾರ್ಮ್ ಮೇಲೆ ಹೋಗ್ಬೇಕಾರ 4 ಮಂದಿ ನೆರಳು ಇವನ್ ಫಾಲೋ ಮಾಡ್ಲಿಕ್ಕೆ ಶುರು ಮಾಡಿದ್ವು. ಆ ನೆರಳು ಹಿಂದಿಂದ ಇವನ್ ಹತ್ರ ಬಂದು "You lost the privilege of mistakes" ಅಂತ ಹೇಳಿದ್ವು. ಅದನ್ನ ಕೇಳಿ ಇವ ಹಿಂದ್ ತಿರುಗಿ ನೋಡ್ದ. ಅಷ್ಟ, ಅರೆಸ್ಟ್ ಮಾಡ್ಕೊಂಡು ಇವನ್ ಕರ್ಕೊಂಡು ಹೋದ್ರು. ಬಿದ್ರು ಮೀಸಿ ಮಣ್ಣಾಗ್ಲಿಲ್ಲ ಅಂತಾರಲ್ಲ ಹಂಗ ಮ್ಯಾಟ್ವೆ ನಾ ಅರೆಸ್ಟ್ ಆದ್ರೆ ಏನಾತು, ನನ್ನ ಕಡೆ ಹಣ ಅದ, ನಾ ಆರಾಮಾಗಿ ಹೊರಗೆ ಬರ್ತೀನಿ ಅಂತ ತಿಳ್ಕೊಂಡಿದ್ದ. ಹಂಗಂತ ಹೇಳಿ ತನ್ನ ಲೀಗಲ್ ಟೀಮನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ದ. ಇವನ್ ಲೀಗಲ್ ಟೀಮ್ ಊರಲ್ಲ ದೇಶ ಬಿಟ್ಟು ಓಡ್ ಹೋಗಿತ್ತು. ಮ್ಯಾಟ್ವೇನ್ ಮೇಲೆ assault, financial crimes, illegal business operations ಇವುಗಳ ಚಾರ್ಜನ್ನ ಹಾಕಿದ್ರು. ಇಷ್ಟೆಲ್ಲ ಆದ್ಮೇಲೂ ಮ್ಯಾಟ್ವೇಗ ಅವ ಮಾಡಿದ ತಪ್ಪೇನಂತನ ಗೊತ್ತಾಗವಲ್ತಾಗಿತ್ತು. ಯಾವ ತಪ್ಪಿಗೆ ನನ್ನ ಮೇಲೆ ಇಷ್ಟೆಲ್ಲ ಚಾರ್ಜಸ್ ಹಾಕ್ಯಾರ, ಯಾವ ತಪ್ಪಿಗೆ ನನ್ನ ಬ್ಯಾಂಕ್ಸ್ ಎಲ್ಲ ಸೀಸ್ ಮಾಡ್ಯಾರ ಅನ್ನೋದು ಅವಂಗಿನ್ನೂ ಗೊತ್ತಾಗಿದ್ದಿಲ್ಲ. ಪೊಲೀಸರಿಗೆ ಲಂಚ ಕೊಟ್ಟು ಹೊರಗೆ ಬರ್ಲಿಕ್ಕೆ ಟ್ರೈ ಮಾಡ್ದ. ಆದ್ರೆ ಪೊಲೀಸರಿಗೆ ಗೊತ್ತಿತ್ತು ಇವನ್ ಹಣ ತಗೊಂಡು ಇವಂಗ ಏನಾರ ಹೆಲ್ಪ್ ಮಾಡಿದ್ರೆ ನಾವು ನಮ್ಮ ಜೀವನ ಕಳ್ಕೊಬೇಕಾಗ್ತದ ಅಂತ ಹೇಳಿ ಅವ್ರಿಗೆ ಗೊತ್ತಿತ್ತು. ಮ್ಯಾಟ್ವೆ ಹೊರಗೆ ಬರ್ಲಿಕ್ಕೆ ಇನ್ನೊಂದು ಪ್ಲ್ಯಾನ್ ಮಾಡ್ದ. ನನಗೆ ಭಾಳಷ್ಟು ದೊಡ್ಡ ದೊಡ್ಡ ಮಂದಿವು ಫೈನಾನ್ಸಿಯಲ್ ಸೀಕ್ರೆಟ್ಸ್ ಗೊತ್ತವ, ಅವರೆಲ್ಲ ಹೆಂಗ ಇಲ್ಲಿಗಲ್ ಆಗಿ ಆಸ್ತಿ ಮಾಡ್ಕೊಂಡಾರ ಅಂತ ಹೇಳಿ ನಂಗೆಲ್ಲ ಗೊತ್ತದ, ನಾನು ಹೊರಗೆ ಬಿಡ್ಲಿಲ್ಲ ಅಂದ್ರೆ ನಾವೆಲ್ಲ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳಿ ಧಮಕಿ ಹಾಕಿದ. ಇದರಿಂದ ಅವ ಹೊರಗೆ ಬರೋದಿರ್ಲಿ, ಅವನ ಸಿಚುವೇಶನ್ ಇನ್ನೂ ವರ್ಸ್ಟ್ ಆಗಿ ಹೋತು. ರಷ್ಯಾದ ಫೆಡರಲ್ ಸೆಕ್ಯೂರಿಟಿ ಸರ್ವಿಸ್ FSB ಮ್ಯಾಟ್ವೇನ್ ಮೇಲೆ ಕಣ್ಣಿಡ್ಲಿಕ್ಕೆ ತನ್ನ ಏಜೆಂಟ್ಸ್ಗಳನ್ನ ಒಂದ ಸೆಲ್ ಒಳಗ ಕಳ್ಸಿದ್ರು. ಒಂದ ಸೆಲ್ ಒಳಗೆ ಇಟ್ರೆ ಎಲ್ಲೇ ತನ್ನ ಕಾಂಟ್ಯಾಕ್ಟ್ಸನ್ನ ಬೆಳೆಸ್ಕೊಂಡು ಮ್ಯಾಟ್ವೆ ಹೊರಗೆ ಬರ್ತಾನೋ ಅಂತ ಹೇಳಿ ಅವನ್ನ ಹಗಲೆಲ್ಲ ಒಂದು ಜೈಲಿಂದ ಇನ್ನೊಂದು ಜೈಲಿಗೆ ಶಿಫ್ಟ್ ಮಾಡ್ತಿದ್ರು. ಸೈಕಾಲಜಿಕಲಿ ಅವನ್ನ ದುರ್ಬಲ ಮಾಡ್ಲಿಕ್ಕೆ ಯಾರಿಗೂ ಮ್ಯಾಟ್ವೇನ್ ಭೇಟಿಯಾಗ್ಲಿಕ್ಕೆ ಕೊಡ್ತಿದ್ದಿಲ್ಲ. ಅತಿ ತಂಪಾಗಿರೋ ಸೆಲ್ ಒಳಗ ಅವ್ನ್ ಹಾಕ್ತಿದ್ರು. ಆಮೇಲೆ ಕೆಟ್ಟ ಹೋಗಿರೋ ಮತ್ತ ಬಹಳ ಪುವರ್ ಕ್ವಾಲಿಟಿ ಆಹಾರವನ್ನ ಅವ್ನ್ ಕೊಡ್ತಿದ್ರು. ಇದ್ರ ಬಗ್ಗೆ ಎಲ್ಲ ಕಂಪ್ಲೇಂಟ್ ಮಾಡಿದ್ರ ಅವನ್ ಸೆಲ್ ಒಳಗ ಅವನ್ ಜೊತಿನ ಇದ್ದಂತ ಉಳಿದಿದ್ದ ಅಪರಾಧಿಗಳ ಜೊತೆ ಅವ್ನ್ ಹೊಡೆಸ್ತಿದ್ರು. ಇದರಿಂದ ಮ್ಯಾಟ್ವೆ ದಿನೇ ದಿನೇ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ. ಅವ ಮಾಡದೇ ಇರೋ ತಪ್ಪನ್ನ ನೀನ ಮಾಡಿ ಅಂತ ಹೇಳಿ ಒಪ್ಕೋ ಅಂತ ಹೇಳಿ ಪೊಲೀಸರು ಅವಂಗ ಬಲವಂತ ಮಾಡ್ತಿದ್ರು. ಆಮೇಲೆ ಈ ಕಡೆ ಹೊರಗ ಗೌರ್ಮೆಂಟ್ ಅವನ ಆಸ್ತಿ ಎಲ್ಲ ಜಪ್ತ್ ಮಾಡಿ ಅವನ ವಿರೋಧಿಗಳಿಗೆ ಅವನ ಆಸ್ತಿ ಎಲ್ಲ ಹಂಚ್ತು. ಆಮೇಲೆ ಇಷ್ಟು ಫೇಮಸ್ ಆದಂತ ಪರ್ಸನಾಲಿಟಿದು ಒಂದ್ ನ್ಯೂಸು ಮೀಡಿಯಾ ಒಳಗ ಎಲ್ಲೂ ಬರ್ಲಿಲ್ಲ. ಕೋರ್ಟ್ ಒಳಗ ಅವಂಗ 8 ವರ್ಷದ ಶಿಕ್ಷೆ ಆತು. ಈಗ ಹುಟ್ಟೋ ಪ್ರಶ್ನೆ ಏನಂದ್ರ, ಇಷ್ಟೆಲ್ಲ ಆಗ್ಲಿಕ್ಕೆ ಅವ ಅಂಥದ್ದೇನ್ ಮಾಡಿದ್ದ ಅಂತ ಹೇಳಿ. ಅಲ್ಲಿ ಆಕ್ಚುಲಿ ಆಗಿದ್ದೇನಂದ್ರ, ತನ್ನ ಕಾರನ್ ಹಿಂದ್ ಹಾಕಿ ಬೇರೆ ಕಾರ್ ಮುಂದ್ ಹೋತಂತ ಹೇಳಿ ಯಾ ಕಾರಿನ ಡ್ರೈವರ್ನ ಮ್ಯಾಟ್ವೆನ್ ಬಾಡಿ ಗಾರ್ಡ್ಸ್ ಥಳಿಸಿದ್ರು. ಆಮೇಲೆ ಮ್ಯಾಟ್ವೆ ಕಪಾಳ ಮೋಕ್ಷ ಮಾಡಿದ್ನು. ಆ ವ್ಯಕ್ತಿ ಹೆಸರು ಮ್ಯಾಥಿಯಾಸ್ ವಾರ್ನಿಗ್, ಜರ್ಮನಿದು ಸ್ಟಾಸಿ. ಸ್ಟಾಸಿ ಅಂದ್ರ ಸೀಕ್ರೆಟ್ ಪೊಲೀಸ್. ಮ್ಯಾಥಿಯಾಸ್ ವಾರ್ನಿಗ್ ಒಬ್ಬ ಸೀಕ್ರೆಟ್ ಪೊಲೀಸ್ ಆಗಿದ್ದ ಜರ್ಮನಿದು. ಅದಷ್ಟ ಅಲ್ದ ವಾರ್ನಿಗ್ ನಾರ್ಡ್ ಸ್ಟ್ರೀಮ್ ಇಂಜಿನಿಯರಿಂಗ್ ಕಂಪ್ನಿದು ಮುಖ್ಯಸ್ಥನೂ ಆಗಿದ್ದ. ಇವೆಲ್ಲದಕ್ಕೂ ಮೀರಿ ಇನ್ನೂ ಹೇಳ್ಬೇಕಂದ್ರ ಮ್ಯಾಥಿಯಾಸ್ ವಾರ್ನಿಗ್ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅವರ ಸಂಬಂಧಿಯಾಗಿದ್ದ. ಕೆಲವೊಂದು ಮೂಲಗಳ ಪ್ರಕಾರ ಮ್ಯಾಟ್ವೆ ಯಾರನ್ನ ಹೊಡೆದಿದ್ನೋ ಆ ವ್ಯಕ್ತಿ ಪುಟಿನ್ ಅವರ ಅಳಿಯನ ಅಪ್ಪಾಗಿದ್ದ. ಬೇಕಾದ ತಪ್ಪು ಮಾಡಿನೂ ಹಣ ತೋರಿಸಿ ಆರಾಮಾಗಿ ಪಾರಾಗ್ಬೋದು ಅನ್ಕೊಂಡಿದ್ದ ಮ್ಯಾಟ್ವೆಗ ಈ ಒಂದು ಸಣ್ಣ ತಪ್ಪು ದೊಡ್ಡ ಹೊಡೆತವನ್ನು ಕೊಟ್ಟಿತ್ತು. ತನ್ನ ಪವರ್ ಮತ್ತು ಹಣದ ಸೊಕ್ಕಿನೊಳಗ ಮೆರಿತಿದ್ದಂತ ಮ್ಯಾಟ್ವೆಗ ತಾ ಯಾರ ಜೊತೆಗೆ ಶತ್ರುತ್ವ ಬೆಳೆಸ್ಲಿಕತ್ತೀನಿ ಅನ್ನೋದು ಗೊತ್ತಾಗಿದ್ದಿಲ್ಲ. ಎಷ್ಟೆಷ್ಟು ದೊಡ್ಡ ತಪ್ಪುಗಳನ್ನು ಮಾಡಿ ತಪ್ಪಿಸ್ಕೊಂಡಂತ ಮ್ಯಾಟ್ವೇನ್ ಜೀವನವನ್ನ ಬರೀ ಒಂದು ಸಣ್ಣ ಕಪಾಳ ಮೋಕ್ಷ ಪೂರ್ಣ ತರದಿಂದ ಹಾಳು ಮಾಡಿ ಹಾಕಿತ್ತು. ಯಾವಾಗ ಮ್ಯಾಟ್ವೇಗ ಈ ವಿಚಾರ ಜೈಲ್ ಒಳಗೆ ಗೊತ್ತಾತೋ, ನಾ ನನ್ನ ಅಹಂಕಾರದೊಳಗ ಎಲ್ಲ ಲಿಮಿಟೇಷನ್ಸನ್ನು ದಾಟಿ ಮುಂದೆ ಹೋಗೀನಿ ಅಂತ ಹೇಳಿ ಅವ್ನ್ ಗೊತ್ತಾಗ ಹೋತ್. ಇನ್ನು ಮುಂದೆ ನನ್ನ ಜೀವನಾನು ಮುಗೀತು ಅನ್ನೋದು ಅವ್ನ್ ಗೊತ್ತಾಗ ಹೋತ್. ನನ್ನ ಪ್ರಕಾರ ಪಾವರ್, ಹಣ ಇವೆಲ್ಲ ನಮಗ ನಮ್ಮ ಪುಣ್ಯಕರ್ಮಗಳ ಫಲವಾಗಿ ಸಿಕ್ಕಿರ್ತಾವ. ಅವುಗಳನ್ನ ನಾವು ಗೌರವಿಸ್ಬೇಕು ಹೊರತು ಅವುಗಳ ಬಗ್ಗೆ ಅಹಂಕಾರ ಪಡೋದು ಅಥವಾ ಅವುಗಳನ್ನ ದುರ್ಬಳಕೆ ಮಾಡ್ಕೋಬಾರದು. ಯಾವಾಗ ನಮ್ಮ ಅಹಂಕಾರದಿಂದ ನಮ್ಮ ಪುಣ್ಯಕರ್ಮಗಳು ಕಡಿಮೆ ಆಕೋತ್ ಹೋಗ್ತಾವೋ, ಒಂದ್ ಸಣ್ಣ ತಪ್ಪಿನಿಂದ ಕೂಡ ನಮ್ಮ ಕಡೆ ಇದ್ದಂಥ ಪವರ್, ಹಣ ಎಲ್ಲ ದೂರಾಗಿ ಹೋಗ್ತಾವ. ಸೊ ಇದಾಗಿತ್ತು ರಷ್ಯಾದ ಪವರ್ಫುಲ್ ಪಾಪ್ಯುಲರ್ ಬ್ಯಾಂಕರ್ ಮ್ಯಾಟ್ವೆ ಯೂರಿನ್ನ ಕತಿ, who became a ghost. Once upon a time he was a glamorous figure, but now turned into a cautionary tale. ನಿಮಗೆ ಈ ಸ್ಟೋರಿ ಹೆಂಗ ಅನಿಸ್ತು ಕಮೆಂಟ್ ಬಾಕ್ಸ್ ಒಳಗ ತಿಳಿಸೋದನ್ನ ನೆನ್ಪರ್ಬೇಡ್ರಿ. ಆಮೇಲೆ ಈ ವಿಡಿಯೋ ಚಲೋ ಅನ್ಸಿದ್ರ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ನೆನ್ಪರ್ಬೇಡ್ರಿ. ಬಾಯ್, ಜಾವ್.